ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನನ್ನ ಮಗನ ಲಂಚ್ ಬಾಕ್ಸ್ನಿಂದ ಸ್ಟಾರ್ಟ್ ಆಗ್ತಿದೆ ಇವತ್ತಿನ ವ್ಲಾಗ್. ಅವ್ನು ಹೋಗ್ತಾ ಇದ್ನಲ್ಲ, ಅವನಿಗೆ ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ಮತ್ತು ಒಂದೆರಡು ಚಕ್ಲಿ ಮತ್ತು ಒಂದು ಬಿಸ್ಕೆಟ್ ಹಾಕಿದ್ದೆ. ಅವನು ಏನಾರು ಕೇಳ್ತಾನೆ, ಅಮ್ಮ ಬಿಸ್ಕೆಟ್ ಹಾಕು ಅದು ಇದು ಅಂತ. ಸೊ ರೇರು, ಅಂದರೆ ಒಂದು ದಿನಕ್ಕೆ ಒಂದು ಬಿಸ್ಕೆಟ್ ಹಂಗೆ ಕೊಡ್ತೀನಿ ಅಷ್ಟೇ. ಮನೇಲೇನು ತಿನ್ನಲ್ಲ ಅವನು. ಸ್ಕೂಲಲ್ಲಂದರೆ ಎಲ್ಲ ಮಕ್ಳಿಗೂ ಕೊಟ್ಟು ಕಳಿಸಿರ್ತಾರಲ್ಲ, ನೋಡ್ಕೊಂಡು ಕೂತ್ಕೊತಾನೆ. ಆಮೇಲೆ ಒಂದೊಂದು ಪ್ಯಾಕೆಟ್ ಬಿಸ್ಕೆಟೇ ಕೊಟ್ಟು ಕಳಿಸ್ಬಿಡ್ತಾರಂತೆ ಒಬ್ಬೊಬ್ಬರು ಮಕ್ಕಳಿಗೆ. ಸುಮ್ಮನೆ ಅವ್ರನ್ನ ನೋಡ್ಕೊಂಡು ಕೂತ್ಕೊಳ್ಳೋದ್ಕಿಂತ ಈ ಥರ ನಾವೇ ಒಂದು ಬಿಸ್ಕೆಟ್ ಹಾಕಿ ಕಳಿಸಿದ್ರೆ ಅದರಲ್ಲೇ ಟೈಮ್ ಸ್ಪೆಂಡ್ ಆಗುತ್ತೆ, ಮತ್ತು ಊಟನೂ ಊಟ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟೆ. ನಮ್ಮ ಚಿರು ಊಟ ಮಾಡೋದು ಕಲ್ತಿದ್ದೆ ಸ್ಕೂಲ್ಗೆ ಹೋಗಿರ್ತವಿಂದ ಅಂತ ಹೇಳ್ಬೋದು. ಕುತ್ಕೊಂಡು ಅಂಟ್ಕೊಂಡು ಬೇಡ, ಮೊಬೈಲ್ ನೋಡ್ಕೊಂಡು ಕುತ್ಕೊಬಿಡೋಣ ಕುತ್ಕೊಂಡು ಬಿಡೋನು. ಆದರೆ ಸ್ಕೂಲ್ಗೆ ಹೋಗ್ತಾವಿಂದ ಮಧ್ಯಾಹ್ನ ಏನೇನು ಏನೇ ಹಾಕ್ಕೊಟ್ರು ತಿಂದ್ಬಿಟ್ಟು ಬಂದಿರ್ತಾನೆ. ನಮ್ಮ ಬೆಳ್ಳಿಗೂ ಮತ್ತು ನಮ್ಮ ಚಿನ್ನಿಗೂ ಅದು ಏನು ನಿದ್ದೆನೋ ಗೊತ್ತಿಲ್ಲ ಇವತ್ತು. ನಮ್ಮ ಬೆಳ್ಳಿ ಎದ್ಬಿಡ್ತಿದ್ದ, ನಮ್ಮ ಚಿನ್ನಿ ಅಂತೂ ಲೇಟಾಗಿ ಎದ್ದೇಳೋದು. ಇಲ್ಲಿ ಬಂದಾಗಿಂದ ಅವಳು ತುಂಬಾ ಲೇಟಾಗಿ ಎದ್ದೇಳ್ತಾಳೆ. ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಎದ್ದೇಳ್ತಾ ಇದ್ಲು. ಬಟ್ ಇವತ್ತು ಹತ್ತು ಕಾಲಾಗಿದ್ದರೂ ಒಂಚೂರು ಅಲ್ಲಾಡಿಲ್ಲ, ಹಾಗೆ ಮನ್ಗಿದ್ರು. ನಮ್ಮ ಬೆಳ್ಳಿ ಹಿಂಗಿಂಗೆ ಅಡ್ಡ ಬಂದು ಮನಿಕೊಬಿಟ್ಟಿದ್ದಾನೆ. ಅಲ್ಲೇ ಮನ್ಗಿದ್ದ. ನಂದೆಲ್ಲ ಕಸ ಗುಡಿಸಿ ಎಲ್ಲ ಆಗಿತ್ತು, ಆದರೂ ಇನ್ನೂ ಮನ್ಗಿದ್ರು. ನಮ್ಮ ಚಿರುನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದಿದ್ದೆ.
ವಾರ ಮಾಡಬೇಕು. ಹೂವು ಎಲ್ಲ ಚೆನ್ನಾಗಿದೆ, ಹೂವು ಮುಡ್ಸಿರೋದು. ಸೊ ಕಡ್ಡಿ ಹಚ್ಚಿ ಪೂಜೆ ಮಾಡಬೇಕಷ್ಟೆ. ನೆಲ ಒರ್ಸರೋ ಕಡ್ಡಿ ಕೂಡ ನೋಡಿ ಇಲ್ಲೇ ಇಟ್ಟಿದ್ದೀನಿ. ಒಳಗಡೆ ಹೋಗಿ ನ್ಯಾತಕಕ್ಕೆ ಹೋದರೆ ಎಲ್ಲರೂ ಎದ್ದು ಬಿಡ್ತಾನೆ ಅಂತ. ಅಮ್ಮ ಇವತ್ತು ಹುಣಸೆಹಣ್ಣು ಚಿತ್ರಾನ್ನ ಮಾಡಿದ್ದಾರೆ. ಅದು ಹೇಗಿದೆ ಅಂತ ಗೊತ್ತಿಲ್ಲ ನನಗೆ. ಅಮ್ಮನೇ ಮಾಡಿದ್ದು ಇವತ್ತು ನಾಷ್ಟ ಹುಣಸೆಹಣ್ಣು ಚಿತ್ರಾನ್ನ. ಇದು ಸ್ನ್ಯಾಕ್ಸ್ದು ಕವರು. ಇನ್ನು ಸ್ವಲ್ಪ ಅನ್ನಕ್ಕೆ ಇಕ್ಕಿದ್ದೀನಿ. ಹಾಗೆ ಕಡಲೆ ಬಟಾಣಿ ಕಾಳು ಕೂಡ ನೆನೆ ಹಾಕ್ತೆ. ರಾತ್ರಿ ರಾತ್ರಿಗಲ್ಲ ಮಧ್ಯಾಹ್ನ ಮಾಡ್ಕೊಳ್ಳೋಣ ಕಡಲೆ ಬಟಾಣಿ ಕಾಳು ಸಾರು ಅಂತ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು, ಬಟ್ಟೆ ಎಲ್ಲ ಒಗ್ಯಕ್ಕೆ ಹಾಕ್ಬಿಟ್ಟು ಅದಾದಮೇಲೆ ಕಡಲೆ ಬಟಾಣಿ ಕಾಳು ಸಾರು ಮಾಡ್ತೀನಿ. ಸೊ ಈಗ ನಾಷ್ಟ ಮಾಡಬೇಕು. ಹೇಮಂತ ಬರಲಿ ಅಂತ ಕಾಯ್ತಾ ಇದ್ದೀನಿ. ಹೇಮಂತ ಕೆಳಗಡೆ ಹೋಗಿದ್ದಾನೆ, ಮುಖ ತೊಳ್ಕೊಬತ್ತೀನಿ ಅಲ್ಲೇ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಎಲ್ಲ ಬಂದು ಊಟ ಮಾಡಿಕೊಂಡು ಅದಾದಮೇಲೆ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು, ನಮ್ಮ ಬೆಳ್ಳಿ ಆದರೆ ಇನ್ನೂ ಲೇಟಾಗಿ ಹೋಗುತ್ತೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಅದಾದಮೇಲೆ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡಬೇಕು. ಅದಾದಮೇಲೆ ಅಡುಗೆ ಮಾಡಬೇಕು. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಆಲ್ಮೋಸ್ಟ್ ಇನ್ನೊಂದು ಎರಡು ಅವರ್ಗೆ ನನ್ನ ಮಗ ಅಲ್ಲಿ ಎರಡೂವರೆ ಅವರ್ಗೆ ಬಂದುಬಿಡ್ತಾನೆ. ಈಗ ಅಲ್ಲಿ ಹತ್ತು ಹೊತ್ತಾಗಿದೆ, ಹತ್ತು ಕಾಲು. ಇನ್ನು ಎರಡು ಕಾಲು ಅಷ್ಟೊತ್ತಿಗೆ ಬಂದುಬಿಡ್ತಾನೆ. ಹನ್ನೆರಡುವರೆಗೆ, ಹನ್ನೆರಡು ಕಾಲು, ಹನ್ನೆರಡುವರೆಗೆ ಬಂದುಬಿಡ್ತಾರೆ ಇಬ್ಬರು. ಅವರಿಬ್ಬರು ಬಂದರೆ ಸ್ವಲ್ಪ ಕಷ್ಟ. ನಮ್ಮ ಬೆಳ್ಳಿ ಅಷ್ಟೊತ್ತಿಗೆ ಮನಗಿರಲ್ಲ, ಎಲ್ಲ ಮೂರು ಜನ ಒಟ್ಟಿಗೆ ಮನಸ್ಬೇಕಾಗುತ್ತೆ ಅವಾಗ. ಸೊ ನೋಡೋಣ.
ಹನ್ನೊಂದು ಗಂಟೆ ಕರೆಕ್ಟಾಗಿ ಅವಳು ಎದ್ದು ಬಂದಾಗ ಆ ಸ್ಕೂಲ್ಗೆ ಹೋಗೋಬೇಕಾದ್ರೆ ಏನಾರು ಹಿಂಗೆ ಮನಿಕೊಂಡ್ರೆ ನಮ್ಮ ಚಿಕ್ಕಪ್ಪ ಚೆನ್ನಾಗಿ ಬೈಯುತ್ತಷ್ಟೆ.
ಅವತ್ತೇ ಫಸ್ಟ್ ಟೈಮ್ ಹನ್ನೊಂದು ಗಂಟೆ ಗಂಟ ಮಲಗಿದ್ದು. ಅದಾದಮೇಲೆ ಒಂಬತ್ತು ಗಂಟೆ ಒಂಬತ್ತುವರೆವರೆಗೂ ಮನಿಕೋತಿದ್ಲು. ಬಟ್ ತುಂಬ ಡಿಲೇ ಅಂದರೆ ಅವತ್ತೇ ಆಗಿದ್ದು. ಅದಾದಮೇಲೆ ಮಧ್ಯಾಹ್ನ ಅವರ ಹುಡುಗರೆಲ್ಲ ಬಂದವರೆಲ್ಲ ನಮ್ಮ ಅಕ್ಕವ್ರ ಮನೆ ಹತ್ರ ಹೊರಟೋದ್ರು. ನಮ್ಮ ಮಾಮ ಬಂದಿದ್ದೆಲ್ಲ ಕರ್ಕೊಂಡು ಹೋಗೋಕ್ಕೆ, ಹಾಗಾಗಿ ಅವನು ಚಿರು ಕೂಡ ಹೊಂಟೋದ. ಪಾರ್ಕಿಗೆ ಹೋಗಿದ್ವಿ. ನಮ್ಮ ಚಿನ್ನಿ ಪಾರ್ಕಿಗೆ ಹೋಗಬೇಕು ಅಂತ ಅಂತಲೇ ಇರ್ತಾಳೆ, ಇಲ್ಲಾಂದರೆ ಮುನ್ಸ್ಕೊಬಿಡ್ತಾಳೆ ಅಂತ ಅಂದ್ಬಿಟ್ಟು ನಡಿ ಹೋಗೋಣ ಹೇಮಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಒಂದು ಒಂದಷ್ಟು ಆಟಗಳನ್ನ ಆಟ ಆಡ್ಕೊಂಡು ಬಂದ್ವಿ. ನಮ್ಮ ಚಿ ಬೆಳ್ಳಿ ಕಿವಿಗೆ ಹಾಕಿರೋ ಹೂವು ಬಂದು ಅದ್ರಲ್ಲಿ ಕಿರೀಟ ಮಾಡಿದ್ರು, ಸಖತ್ತಾಗಿ ಮಾಡಿದ್ರು ಅಂತ ಯಾರೋ. ಅದನ್ನ ನಮ್ಮ ಚಿನ್ನಿ ಕಿತ್ಕೋತೀನಿ ಮಾಡ್ತೀನಿ ಅಂದ್ಬಿಟ್ಟು ತುಂಡು ತುಂಡು ಕಿತ್ಬಿಟ್ಲು. ಹಾಗೆ ಸುಮ್ಮನೆ ಅನ್ನ ಕಿವಿಗೆ ಇಟ್ಬಿಟ್ಟು ಅದಾದಮೇಲೆ ಕರ್ಕೊಂಬರ್ತಾಯಿದ್ದೀವಿ. ಪಾರ್ಕಿಗೆ ಹೋಗೋ ಮುಂಚೆನೇ ಪೂಜೆ ಮಾಡಿದ್ದೆ. ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ದಿವ್ಯ ಗೌಡ ಯೂಟ್ಯೂಬ್ ಚಾನಲ್. ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಇವತ್ತು ಗುರುವಾರ, ಟೈಮ್ ಬಂದು ಐದು ಕಾಲ್ ಆಗ್ತಾ ಇದೆ. ಈಗ ತಾನೇ ಫ್ರೆಶ್ ಅಪ್ ಆಗಿ ಬಂದು ಸ್ನಾನ ಮಾಡಿ ಅದೇ ಕೂದಲು ಒಣಗಿಸ್ತಾ ಇದ್ದೀನಿ. ನಮ್ಮ ಬೆಳ್ಳಿನೂ ಕೂಡ ಸ್ನಾನ ಮಾಡಿಸ್ತೆ, ಅವನು ಓಡಾಡ್ತಾ ಇದ್ದಾನೆ. ಓನಮ್ಮ, ಎಲ್ಲೋಯ್ತು ಬಾಲು? ಎಲ್ಲೋಯ್ತು ನೋಡು, ಪಗ್ ನೋಡು, ಅಲ್ಲೈತಾ ಇಲ್ವಾ? ಎತ್ಕೊಂಡು ನಿಂತಾಳೆ ಇಲ್ಲಿ. ಹಾಗೆ ಮೂರು ಜನ ಆಟ ಆಡ್ತಾ ಇದ್ದಾರೆ. ಸ್ಕೂಲ್ಗೆ ಹೋಗ್ಬಿಟ್ಟು ಬಂದರು, ಆಟ ಆಡ್ತಾ ಇದ್ದಾರೆ. ನಮ್ಮ ಮಡ್ಚಿಟ್ಟಿರೋ ಬಟ್ಟೆ ಎಲ್ಲಾನು ತೆಗ್ದು ಅಂಟ್ತಾ ಇದ್ದಾರೆ. ಒಂದು ರೌಂಡ್ ಊಟ ಮಾಡಿ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದಿದ್ದಾರೆ. ನಮ್ಮ ಚಿನ್ನು ಮೂರುವರೆಗೆ ಬಂದ, ಅವನದು ಊಟ ಆಗಿದೆ. ಟಿ ವಿ ನೋಡ್ತಾ ಕೂತಿದ್ದ, ಚಿಂಟು ಟಿ ವಿ ಹಾಕಿದ್ದೆ. ಈಗ ಅಡುಗೆ ಕೂಡ ಆಗಿದೆ. ಅಡುಗೆ ನುಗ್ಗೆಕಾಯಿ ಸಾರು ಮಾಡಿದ್ದೀನಿ. ಅನ್ನ ಸ್ವಲ್ಪ ಇದೆ, ಮುದ್ದೆಗಾಗುತ್ತೆ. ಹಾಗೆ ಅನ್ನ ಮುದ್ದೆ ಎಲ್ಲ ಮಾಡಿಟ್ಟು ಇವತ್ತು ಹೊರಗಡೆ ಹೋಗೋಣ ಅಂತ ಸಿಕ್ಕಾಪಟ್ಟೆ ಕಿರ್ಚ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈಗ ಬಾಗ್ಲ ಕೆಳಗೆ ಹೇಳ್ದೆ ಹಾಕೊಂಡಿದ್ದಾರೆ. ನುಗ್ಗೆಕಾಯಿ ಸಾರು ಮತ್ತೆ ಅನ್ನ ಎಲ್ಲ ಆಗಿದೆ. ಅಂದ್ರೆ ಅನ್ನ ಮಧ್ಯಾಹ್ನ ಮಾಡ್ಕೊಂಡಿದ್ದೆ, ಎಲ್ಲ ಊಟ ಮಾಡ್ಕೊಂಡಿದೀವಿ. ಈಗ ಮುದ್ದೆಗೆ ಆಗೋಷ್ಟಿದೆ. ಮುದ್ದೆ ಮಾಡಿಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗೋದಿದೆ ಇವತ್ತು. ನಮ್ಮ ಚಿನ್ನಿ ಕರ್ಕೊಂಡು ಅವಳಿಗೆ ಬಟ್ಟೆ ಎಲ್ಲ ಕೊಡಿಸ್ಬೇಕಲ್ಲ. ಸೊ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗೋಗಿದೆ, ಅವಳು ಹೋಗಿಲ್ಲ ಅಷ್ಟೇ. ಸೊ ಅದಕ್ಕೋಸ್ಕರ ಬಟ್ಟೆ ಎಲ್ಲ ಕೊಡಿಸ್ಬಿಟ್ಟು ಇನ್ನೇನು ಅವಳದು ಬರ್ತಡೆ ಈ ತಿಂಗಳು ಐದನೇ ತಾರೀಕು ಬರ್ತಡೆ ಬರುತ್ತೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ಹೋಗಿ ಕೊಡ್ಸ್ಕೊಂಡು ಬಂದ್ಬಿಡೋಣ ಅಂತ. ಫ್ರೀ ಆಗಿದ್ದೀವಲ್ವಾ, ಅದಕ್ಕೋಸ್ಕರ. ನಮ್ಮ ಅಕ್ಕನ ಇವತ್ತು ಬೇಗ ಬರ್ತೀನಿ ಅಂತ ಹೇಳಿದಾಳೆ, ಅದು ಗೊತ್ತಿಲ್ಲ. ಅವಳು ಬಂದರೆ ಹೋಗೋದು, ಇಲ್ಲ ಅಂದರೆ ಇವ ಆವಾಗಿನ ಥರ ಪೋಸ್ಟ್ಪೋನ್ ಆಗುತ್ತೆ. ಈಗ ಸದ್ಯಕ್ಕೆ ಟೀ ಇಟ್ಕೋತೀನಿ. ಐದು ಗಂಟೆ ಐದು ಕಾಲು ಆಗ್ತಲ್ಲ, ಇನ್ನೇನು ನಮ್ಮಪ್ಪ ಬರ್ತಾರೆ. ಟೀ ಇಟ್ಬಿಟ್ಟು ಇನ್ನು ಮಿಕ್ಕಿದ್ದು ಈಗ ಸಣ್ಣ ಪುಟ್ಟ ಪಾತ್ರೆಗಳು, ಈಗ ಸಾಂಬಾರು ಚೇಂಜ್ ಮಾಡಿದ್ರೆ ಈ ಪಾತ್ರೆ, ಅಲ್ಲಿ ನಮ್ಮ ಚಿನ್ನ ಊಟ ಮಾಡಿರೋದು ಒಂದು ತಟ್ಟೆ ಇದೆ ಅಷ್ಟೇ. ಇನ್ನೇನು ಕೆಲಸ ಇಲ್ಲ, ಎಲ್ಲ ಕೆಲಸನೂ ಪಟ ಪಟ ಅಂತ ಮಾಡಬಿಟ್ಟು ಮುಗೀತು. ಇದೊಂದು ದಾಳಿಂಬೆ ಹಣ್ಣು ಮಾತ್ರ ಎಷ್ಟು ತಿಂಗಳಾಗಿದೆ ಗೊತ್ತಾ? ತಿಂಗಳಲ್ಲ, ಎಷ್ಟು ದಿನ ಆಯಿತು ಅಂದರೆ ಆಲ್ಮೋಸ್ಟ್ ಒಂದು ತಿಂಗಳೇ ಆಗೋಯ್ತೇನೋ. ಅದೊಂದು ನಾ ಎಸೆಯೋಕ್ಕೂ ಬಿಡ್ತಾ ಇಲ್ಲ ನಾನು, ಅಲ್ಲೇ ಇಟ್ಟಿದ್ದೀನಿ, ಬಿಡಿಸ್ತೀನಿ ಬಿಡಿಸ್ತೀನಿ ಅಂತ ಬಿಡ್ ಬಿಡ್ಸೋಕ್ಕಾಗಿಲ್ಲ. ಹುಡುಗರು ಟಿ ವಿ ನೋಡ್ತಾಯಿದ್ರು, ಆಗಿದೆ, ಅದೇ ಓಡ್ತಾ ಇದೆ. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಯಾರು ಹೊಸ್ದಾಗಿ ನೋಡ್ತಿದ್ರೆ ಅವರು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಅವರು ಇಷ್ಟ ಆದರೆ ನನ್ನ ವೀಡಿಯೋಸ್ನ ನೋಡಲಿ ಅಂತ ಕೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಕಾಫಿ ಇಡೋಣ.
ಕಾಫಿ ಇಡೋಣ ಅಂತ ನಾನು ಬಂದರೆ ನಮ್ಮ ಬೆಳ್ಳಿ ನನ್ನ ಹಿಂದೆನೇ ಬಂದುಬಿಟ್ಟ. ಅವನು ಮೇಕೆ ಎದ್ದೇಳ್ ಎದ್ದೇಳಿಸ್ಕೊಂಡು ಕುಂಡ್ರಿಸ್ಕೋಬೇಕು ನಾನು ಶೆಲ್ಫ್ ಮೇಲೆ, ಇಲ್ಲಾಂದರೆ ಸುಧಾರಾಮ್ ಬಿಡೋಲ್ಲ, ನನಗೆ ಏನು ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ ಅವನು. ನನಗೆ ಶೆಲ್ಫ್ನ ಒರಿಕೊಂಡು ನಿಂತ್ಕೊಂಡ್ರು ಸಂದಿಲ್ ನುಸ್ಕೊಬಂದು ನಾನು ನಿಂತ್ಕೊಳ್ಳೋಕ್ಕೂ ಸ್ಪೇಸ್ ಬಿಡೋಲ್ಲ ಅವನು, ಹಾಗೆ ನಿಂತ್ಕೊಬಿಡ್ತಾನೆ. ಹಿಂದಕ್ಕೆ ನಿಂತ್ಕೊಂಡ್ರೆ ನನಗೆ ಶೆಲ್ಫ್ ಮೇಲೆ ಕೆಲಸ ಮಾಡೋದಕ್ಕೆಲ್ಲ ಆಗಲ್ಲ, ಹಾಗಾಗಿ ಮೇಲೆ ಎತ್ತಿ ಕುಂಡ್ರಿಸ್ಕೊಬಿಡ್ತೀನಿ ಯಾವಾಗಲೂ. ತೊಳೆದಿರೋವಂಥ ಪಾತ್ರೆಗಳೆಲ್ಲ ಹಾಗೆ ಇಟ್ಬಿಟ್ಟಿದ್ನಲ್ಲ, ಸೊ ಅದನ್ನು ಕೂಡ ಎತ್ತಿ ದಬಾಕೋತಾ ಇದ್ದೀನಿ. ನಮ್ಮ ಬೆಳ್ಳಿ ಕುಕ್ಕರ್ ವಿಷಲ್ ಹೊರಟೋಗಿತ್ತು, ಅದು ಐತೆ ಅಂತ ಅಂದ್ಬಿಟ್ಟು ಸ್ಪೂನಲ್ಲಿ ಇಟ್ಕೊಂಡು ಆಟ ಆಡ್ತಾಯಿದ್ದ.
ಸಾಂಬಾರು ಒಗ್ಗರಣೆ ಒಂದು ಕೊಟ್ಟಿಲ್ಲ, ನುಗ್ಗೆಕಾಯಿ ಹಾಕಿ ಬೇಯಾಕಿದ್ದೆ. ಈಗ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊಡ್ತೀನಿ. ನಮ್ಮ ಹುಡುಗರು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾಯಿದ್ದಾರೆ.
ನನ್ನ ಲೈಫಲ್ಲಿ ಈ ಥರ ಒಗ್ಗರಣೆ ಹಾಕಿಲ್ಲ, ಇವತ್ತು ಆ ಥರ ಹಾಕ್ಬಿಟ್ಟೆ. ಯಾಕೆಂದರೆ ಎಣ್ಣೆ ಸಿಕ್ಕಾಪಟ್ಟೆ ಕಾದ್ಬಿಟ್ಟಿತ್ತು. ನಾನು ಒಗ್ಗರಣೆಗೆ ಹಾಕೋಬೇಕಾದ್ರೆ ಕರ್ಬೇವಿನ ಸೊಪ್ಪು ಕ ಸಾಸಿವೆ ಎಲ್ಲ ಹತ್ರಕ್ಕೆ ಇಟ್ಕೊಂಡಿರ್ತೀನಿ, ಇವತ್ತು ಇಟ್ಕೊಂಡಿರಲಿಲ್ಲ, ಮರ್ತ್ಕೊಂಡು ಎಣ್ಣೆ ಇಟ್ಬಿಟ್ಟು ಯಾವುದೋ ಗೆಂದಲ್ಲಿ ಇನ್ನೂ ಹಚ್ಚಿಲ್ಲ ಅಂತ ಅಂದ್ಕೊಬಿಟ್ಟು ನಿಧಾನಕ್ಕೆ ತಗೋತಾ ಇದ್ದೀನಿ. ಆದರೆ ಎಣ್ಣೆ ಸಿಕ್ಕಾಪಟ್ಟೆ ಕಾದಿತ್ತು. ಸಾಸಿವೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ಸಾಸಿವೆನೂ ಸಿಡಿದೋಯ್ತು. ಕರ್ಬೇವಿನ ಸೊಪ್ಪು ಅಂತೂ ಕೇಳಲೇಬೇಡಿ, ಸ ಕರ್ಬೇವಿನ ಸೊಪ್ಪು ಅಂದರೆ ಸಿಡಿಯುತ್ತೆ, ಎಣ್ಣೆ ಮಾತ್ರ ಈಚೆ ಕಾರ್ತು. ಸ್ಟವ್ ಅವಾಗ ತಾನೇ ಒರೆಸಿದ್ದೆ, ಎಲ್ಲ ಮತ್ತೆ ಒರೆಸೋದಕ್ಕೆ ಒರೆಸೋ ಹಾಗಾಯಿತು.
ಎಲ್ಲ ಆಲ್ಮೋಸ್ಟ್ ಒಣಗಿದೆ, ಈ ಕಡೆ ಮಾತ್ರ ಒಣಗಿಲ್ಲ. ಅದಕ್ಕೆ ಕ್ಲಿಪ್ ಹಾಕ್ಬಿಟ್ಟೆ, ಸ್ವಲ್ಪ ಸೆಕೆ ಜಾಸ್ತಿ. ಇವತ್ತೇನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಹೊಡಿತಾ ಇದೆ. ಮೂವತ್ತು ಇವತ್ತು ಡೇಟ್ ಬಂದು ಮೂವತ್ತು, ಗುರುವಾರ. ಇಲ್ಲಿ ಒಂದು ಕಡೆ ಸಾಂಬಾರ್ಗೆ ಇಕ್ಕಿದ್ದೀನಿ. ಸಾಂಬಾರ್ ಕುದೀತಾ ಇದೆ, ಮಧ್ಯಾಹ್ನ ಮಾಡಿದ್ದಲ್ವಾ, ಸೊ ಒಗ್ಗರಣೆಗೆ ಹಾಕ್ಬಿಟ್ಟು ಈಗ ಇಟ್ಟಿದ್ದೀನಿ, ಕುದೀತಾ ಇದೆ. ಒಂದು ಕಡೆ ಸಾಂಬಾರು ಕುದೀತಾ ಇದೆ, ಇನ್ನೊಂದು ಕಡೆ ರೈಸ್ಗೆ ಇಕ್ತೀನಿ. ಈಗ ಟೀ ಕುಡಿದ್ಬಿಟ್ಟು ಹೋಗೋಣ. ನಾಲ್ಕು ಆಗ್ತಿದ್ದಂಗೆ ಒಂದು ಕಡೆ ಮುದ್ದೆ ಇಟ್ಕೊಂಡ್ರೆ ಬೇಗ ಆಗುತ್ತೆ. ಪಟ ಪಟ ಅಂತ ಮಾಡಿಟ್ಬಿಟ್ಟು ಚಿನ್ನಿನ ನಾನು ಅಮ್ಮ ಬಂದಮೇಲೆ ನಮ್ಮ ಬೆಳ್ಳಿನ ನಮ್ಮ ಚಿರುನ ಎಲ್ಲಾರನ್ನೂ ಬಿಟ್ಬಿಟ್ಟು ಹೋಗ್ತೀವಿ.
ನೋಡಿ ನಮ್ಮ ಬೆಳ್ಳಿ ಇಲ್ಲಿ ಕೂತಿರೋದು ಹೇಗೆ ಬೆವರ್ತಿದೆ. ಸಿ ಸಿ ಸಿ
ಉಶ್, ಬೆವರ್ತೋಗಿದೆ ನೋಡಿ, ಸುಡ್ತದೆ. ಅದಕ್ಕೆ ಬಾ ಕೆಳಗೆ. ಎಷ್ಟು ಹೇಳಿದ್ರು ಕೇಳಲ್ಲ ಅವನು, ಅಲ್ಲೇ ಕುತ್ಕೋಬೇಕು. ಒಂದ್ಸಲಿ ಆಲೆ ಕೈನೂ ಸುಟ್ಕೊಂಡಿದ್ದಾನೆ, ಹೇಳಿದ ಮಾತು ಕೇಳಿ. ಬರವಾ ಶೆಕೆ ಬಾ ಮಮ್ಮಿ, ಬಾ ಕೆಳಗೆ ಕೊಡ್ತೀನಿ, ಬಾ ಕೆಳಗೆ ಕೂಚು ಬಾ, ತಾ ಬಾ ತಾ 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 ಅಲ್ಲಿ ಕೂಚು.
ಹೇಳಿದ ಮಾತು ಕೇಳಲಿಲ್ಲ, ಕುಂಡ್ರಿಸ್ಬಿಟ್ಟು ಬಂದಿದ್ದೀನಿ ನೋಡಿ. ಅಲ್ಲಿ
ಫ್ಯಾನ್ ಹಾಕ್ಬಿಟ್ಟು ಕುಂಡ್ರಿಸ್ಬಿಟ್ಟು ಬಂದೆ. ಈಗ ಕುಕ್ಕರಲ್ಲಿ ಕೊಟ್ಟಿದ್ದಕ್ಕೆ ಸುಮ್ಮನೆ ಆಟ ಆಡ್ತಾ ಇದ್ದಾನೆ. ನಾನು ಟೀಗೆ ಇಟ್ಕೊಬಿಡ್ತೀನಿ.
ಈಗ ನಾನು ಟೀಗೆ ಇಟ್ಕೊಳ್ಳೋಣ.
ನಮ್ಮ ಚಿನ್ನು, ಪೂರು ಮತ್ತು ಬೆಳ್ಳಿ, ಚಿರು ಇದ್ರಲ್ಲ, ಇವ್ರು ನಾಲ್ಕು ಜನಕ್ಕೂ ಹಾಲು ಹಾರ್ಲಿಕ್ಸ್ ಹಾಕ್ಕೊಡ್ತೀನಿ. ಹಾರ್ಲಿಕ್ಸ್ ಕುಡಿತಾರೆ. ನಮ್ಮ ಚಿನ್ನು ಬೇಡ ಟೀ ಕೊಡಂಟಿ ಅಂತ ಅಂತಾನೆ. ಬಟ್ ಹಾಲೇ ಹಾಲು ನಮ್ಮ ಅಕ್ಕ ಕೊಡಲ್ಲ ಅವಳಿಗೆ, ಅವನಿಗೆ ಹಾಲು ಹಾಲನ್ನೇ ಕೊಡೋದು, ಟೀ ಕಾಫಿ ಕೊಡಲ್ಲ. ಮೊದಲು ಕೊಡ್ತಾಯಿದ್ಲು, ಈಗ ಬೇಡ ಅಂತ ಬಿಡಿಸ್ಬಿಟ್ಟಿದ್ದಾಳೆ. ಹಾಗಾಗಿ ಹಾಲೇ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಕಾಯಿಸ್ತಾ ಇದ್ದೀನಿ. ಒಂದು ಕಡೆ ಹಾಲು ಕಾಯೋಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಅನ್ನಕ್ಕೆ ಇಕ್ತಾಯಿದ್ದೀನಿ.
ಯಾಕೆ ನಿನ್ ಬ್ಯಾಗು?
ತುಂಬ ಜನ ಅನ್ನಕ್ಕೆ ಉಪ್ಪು ಹಾಕಲ್ಲ, ಅದು ಅನ್ನ ಹಾಗೆ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ಮೊದಲು ಹೇಳಬೇಕು ಅಂದರೆ ನಾವು ಕೂಡ ಹಾಕ್ತಿರ್ಲಿಲ್ಲ. ಹಾಗಂತ ಹೇಳಿದ್ಮೇಲೆ ಯಾರೋ ಹೇಳಿದ್ರು. ಸೊ ಅದು ಅವಾಗಿಂದ ನಾವು ಒಂದು ನಾಲ್ಕು ಕಾಳು ಉಪ್ಪಾರನ್ನ ಉಪ್ಪನಾರು ಹಾಕಿ ಹಾಕ್ತೀವಿ. ನಮಗೀಗ ಅನ್ನಕ್ಕೆ ಉಪ್ಪು ಉಪ್ಪು ಹಾಕದೆ ಊಟ ಮಾಡ್ತೀವಿ ಅಂತ ಅಂದರೆ ನಮಗೆ ನಿಜವಾಗ್ಲೂ ರುಚಿ ಕಮ್ಮಿ ಅನಿಸುತ್ತೆ. ಈಗ ಕರೆಕ್ಟಾಗುತ್ತೆ ನನಗೆ ಅನ್ನಕ್ಕೆ ರುಚಿ ಹಾಕ್ಬಿಟ್ಟು ಮಾಡಿದ್ರೆ ಕರೆಕ್ಟಾಗಿರುತ್ತೆ ಅನಿಸುತ್ತೆ. ಅದಾದಮೇಲೆ ಎಲ್ಲರಿಗೂ ಹಾಲು ಹಾಕಿ ಅವರಿಬ್ರಿಗೆ ಹಾಲು, ನಮ್ಮ ಚಿನ್ನುಗೆ, ಪೂರುಗೆ ಮತ್ತು ಚಿರುಗೆ ಹಾಲನ್ನ ಹಾಕಿ ತಟ್ಟೆಗೆ ಹಾಕಿ ಹಾರಿಸ್ಬಿಟ್ಟು ಅದಾದಮೇಲೆ ಲೋಟಕ್ಕೆ ಹಾಕಿದ್ದೆ. ಬಿಸಿ ಬಿಸಿದೇ ಕೊಡಲ್ಲ, ಬಿಸಿ ಬಿಸಿದೇ ಕೊಟ್ಟರೆ ಅವರು ನಿಜವಾಗ್ಲೂ ಎತ್ತಾಕ್ಬಿಟ್ಟೆ ಚೆಲ್ಲಾಡ್ಬಿಡ್ತಾರೆ. ಹಾಗಾಗಿ ತಣ್ಣಗಾದ್ಮೇಲೆ ಕೊಟ್ಟೆ. ನಮ್ಮ ಚಿನ್ನು ಕೂಡ ತಣ್ಣಗಾದ್ಮೇಲೆ ಕುಡಿಯೋದು, ಹಾಗಾಗಿ ತಣ್ಣಗೆ ಮಾಡಾದಮೇಲೆ ಕೊಟ್ಟಿದ್ದೀನಿ. ಕುತ್ಕೊಂಡು ಕುಡಿತಾ ಇದ್ದಾರೆ. ಹಾಗೆ ಬಿಸ್ಕೆಟ್ ಕೇಳ್ತಾರೆ, ಬಿಸ್ಕೆಟ್ ತಂದಿರೋದು ಮೇಲ್ಗಡೆನೇ ಕಾಣ್ತಾಯಿತ್ತು. ಇನ್ನೇನು ಅವ್ರು ಕೇಳೋಕ್ಕೂ ಮುಂಚೆ ನಾನೇ ಕೊಟ್ಬಿಡೋಣ ಅಂತ ಎಲ್ಲರಿಗೂ ಎರಡೆರಡು ಬಿಸ್ಕೆಟ್ ಕೊಟ್ಟು ಹಾಲು ಕೊ ಹಾಲು ಮತ್ತು ಟೀನ ಕೊಟ್ಟಿದ್ದೀನಿ. ನಾನು ಕುಡಿಯೋಕ್ಕೂ ಮುಂಚೆಯೇ ಹಿಟ್ಟು ಅಂದರೆ ಹಿಟ್ಟು ಹುಯ್ದುಬಿಟ್ಟು ಮುದ್ದೆ ಕಟ್ಟೋಕ್ಕೆ, ಅದಾದಮೇಲೆ ಕುತ್ಕೊಂಡು ಟೀ ಕುಡ್ಕೊಂಡೆ. ಅದಾದಮೇಲೆ ಮುದ್ದೆ ಕೂಡ ಆಗಿತ್ತು, ಅನ್ನ ಕೂಡ ಆಗಿತ್ತು, ಸಾಂಬಾರು ಕೂಡ ತಪ್ಲಿಗೆ ಹಾಕಿಟ್ಟಿದ್ದೆ. ಅದಾದಮೇಲೆ ನಮ್ಮ ಅಕ್ಕ ಕೂಡ ಬರ್ತಾಳಲ್ವ, ಇನ್ನೇನು ಅಕ್ಕ ಮತ್ತು ಮಾಮ ಅಷ್ಟೇ ಅಲ್ವಾ, ಸೊ ಅದಕ್ಕೋಸ್ಕರ ಸಾರು ನಾನೇ ತಗೊಂಡೆ, ಬಾಕ್ಸಿಗೆ ಹಾಕಿಟ್ಕೊಂಡಿದ್ದೆ. ಹೋಗ್ಬೇಕಾದ್ರೆ ಹಾಗೆ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಪಾತ್ರೆಗಳು ಎಲ್ಲ ಕ್ಲೀನಾಗಿ ತೊಳೆದಿಟ್ಟಿದ್ದೆ. ಅದಾದಮೇಲೆ ನಮ್ಮ ಹೇಮಂತ ಬಂದು ಮೇಲ್ಗಡೆ ಆಟ ಆಡಿಸ್ತಾ ಇದ್ದ. ಹೇಮಂತ ಅಲ್ಲ, ನಮ್ಮ ಚಿನ್ನಿ ಆಟ ಆಡಿಸ್ತಾ ಇದ್ಲು. ಸೊ ಅದಕ್ಕೆ ಕರ್ಕೊಬಾ ಅಂತ ಅಂದೆ. ಎಲ್ಲ ಮೇಲ್ಗಡೆ ಬಾಲ್ಗಳು ತಗೊಬಂದ್ಬಿಡ್ತಾರೆ ಆಟ ಆಡೋದಕ್ಕೆ. ಇಲ್ಲ ಬ್ಯಾಟ್ರಿ, ಇವತ್ತು ಬ್ಯಾಟ್ರಿ ನಮ್ಮಪ್ಪ ಬ್ಯಾಟ್ರಿಗಳು ತಂದಿದ್ರು. ಸೊ ಅದನ್ನ ಇಟ್ಕೊಂಡು ಮೇಲೆ ಬಂದ್ಬಿಟ್ಟಿದ್ರು ಆಟ
ಕಾಕಾ
ಕಾಗೆ ಹೆಂಗಂತದೆ
ಆಡೋದಕ್ಕೆ.
ಕಾಕಾ
ಹೆಂಗಂತದೆ ಹೇಳಿ ಮತ್ತೆ. ನಾನು ಇಲ್ಲ ಎಸ್ಬಿಡ್ತೀನಿ, ಇಲ್ಲ ಎಸ್ಬಿಡ್ತೀನಿ, ಇದೇ ಎಸ್ಬಿಡ್ತೀನಿ.
ಓ
ಕಾಗೆ ಹೆಂಗಂತ, ಕಾಗೆ ಹೆಂಗಂತದೆ ಕಾಗೆ?
ಅಕ್ಕ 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 ಎಲ್ಲ ಅಕ್ಕ ಅಕ್ಕ ಎಲ್ಲವಳೆ ಅಕ್ಕ ಅಕ್ಕ ಎಲ್ಲವಳೆ ಬೆಳಿ ಅಕ್ಕ ಎಲ್ಲವಳೆ ಅವಳ ಗಾಗಿ ಎಲ್ಲ ಗಾಗಿ ಗಾಗಿ ಎಲ್ಲ ಅವಳೇ.
ಅಲ್ಲಿ ಪಕ್ಷಿ ಇಲ್ಲಿ ನೋಡಿ, ಎಲ್ಲೈತೈತೆ ನೋಡಲ್ಲಿ. ಇವನ್ ಯಾರು? ಇವನ್ ಯಾರು?
ಪುರು
ಅಣ್ಣ.
ಅಣ್ಣ ಹೇಳು ಅಣ್ಣನು
ಅಣ್ಣ ಏನ್ ಹೇಳು?
ದೊಡ್ಡಣ್ಣ ಎಲ್ಲೋದ?
ಎಲ್ಲ ಬೆಳ್ಳಿ ಹಾಕಿರೋ ಕುರುಪು ಎಲ್ಲ ಈ ಕಡೆ ಈ ಕಡೆ ಬೆಳ್ಳಿ ಹಾಕಿರೋ ಕುರುಪು ಇವತ್ತು ಹಾಕಿರುವ ಸುಮ್ಮನೆ ಕೂತ್ಕೋತದೆ ಮಕ್ಕ ಹಿಡ್ಕೊಂಡ್ರೆ.
ಎಸಿತೀನಿ.
ಶೂ ನೋಡಲ್ಲ ಹೆಂಗ್ ಬಿದ್ದಾವ್ ನೀನು ಹಾಕೋ ಕಾಲ್ಗೆ.
ಬಿಳಿ ಅಕ್ಕ, ಕಾಕ ಮತ್ತು ಬಿಳಿ ಬೆಳೆ ಕಾಕ. ಬಾಯಿ ಒಳದು ಆವಾಗ್ಲೇ ನೋಡ್ಬೇಕಾಗಿತ್ತು.
ಓಯ್, ನಿಂಗೇನು
ಇಲ್ಲಿ
ಅಲ್ಲೈತ್ ನೋಡಿ ಬಿಳಿ ಅಲ್ಲಿ.
ಕಣ್ಣಿಗೆ ನೀ ಎಣ್ಣೆ ಬಿಡ್ಕೊಂಡಿದ್ಯೇನೋ?
ಮೇಲ್ ನೋಡಮ್ಮ. ಏ ಇಲ್ಲಿ ಇಲ್ಲಿ ಕೂತಿಲ್ವೇನೋ ಕಂಬಿ ಮೇಲೆ. ಇದಾ ನಾನು ಹಾರಾಡ್ತಾನೆ.
ಫೋಟೋ ಅಲ್ಲ, video. ತೊಳ್ಕೊ ಹೋಗು ಅಂದ್ರೆ ನೋಡಿ ಹೆಂಗ್ ಕೂತವಳೆ.
ಹೋಗಿ ಮಕ್ಕ ತೊಳ್ಕೊ.
ಹೌದಾ ಅಂದ್ಲು ಸಂಗೀತ. ಹೌದಾ?
ಹೌದು ಹೌದು, ನೀತು ಎಲ್ಲ ಯಾಕೊಂಡ್ ಟೇಸ್ಟ್ ನೋಡ್ತಾ ಇದ್ರೆ ಯಾರಕ್ ಸಾಕಾಗುತ್ತೆ?
ಹೌದು
ಹೌದಾ? ಹೌದು ಹೌದು.
ಹೌದು.
ಹುಡುಗಿ
ಏಯ್, ಎಲ್ಲಿಗೆ ಹೋಗೋದು?
ಅವಾಗ ಹೋಗಿ ಚಿಕ್ಕದ ಮೇಲೆ ಕೊಡ್ಬೇಕು, ಚಿಕ್ಕದ ಮೇಲೆ.
ಇವನ್ ಯಾಕೆ ಬರ್ಬಾರ್ದು?
ಡಿಮ್ಯಾಂಡ್ ಬೇರೆ ಮಾಡ್ಕೊಂಡು ನಾನು.
ಅದ್ ಬೇಡ, ಇದು ಬೇಡ, ಇದು ಬೇಡ, ಅದ್ ಬೇಡ, ಅದ್ ಬೇಡ, ಇದು ಬೇಡ, ಏ ಯಾವ್ದು ಚೆನ್ನಾಗಿಲ್ಲ ನಡೀರಿ.
ಹಳೆ ಶಾಲೆ ತಗೋ, ನಂಗೇನು, ನನ್ನ ಪಾಡಿಗೆ ನಾನು ನಿಂತಿರ್ತೀನಿ.
ಇನ್ ಮೋರಿಲ್ ಬಿದ್ದಿರೋದ್ ತಗೋ.
ಯಾವಾಗ ಬರ್ತಾನಂತೆ?
ನಾಳೆ, ಇವತ್ ಸಂಜೆ ಹೊರಟೈತೆ, ನಾಳೆ ಅಡ್ವಾನ್ಸ್ ಹ್ಯಾಪಿ ಬರ್ತಾರೆ. ನಂದೇ ಫಸ್ಟ್
ಅವ್ನ್ ಕೈ ಕೊಟ್ಟಿಲ್ಲ, ನಾನು ಕೊಡ್ತೀನಿ ನೋಡಿ ಈಗ. ಏನಂತ? Happy birthday first ನಾನು, ನೀನ್ ಕೈ ಕೊ.
advance happy birthday, advance happy birthday.
ಲಾಕಾಯ್ತು ಅಲೆ ಗಾಡಿ.
ಕತ್ಲೇನೇನು ಕಾಣಲ್ಲ, ಹಿಂಗ ಝೂಮ್ ಹಾಕೊಳಬೇಕು.
ಊಟ ನಾನು ಮುನ್ನೂರು ರೂಪಾಯಿ ತಗೊಂಡು ಬಂದ. ಓಯ್ ಓಯ್ ಅಂತ, ಏನಣ್ಣ ಏನಣ್ಣ ಅಂತಂದ. ತಡಿ ತಡಿ ಫೋಟೋ ತೆಕ್ಕತ್ತೀನಿ ಅಂತ.
ಫಸ್ಟು ನಮ್ಮ ಚಿನ್ನಯ್ಯಗೆ ಬಟ್ಟೆ ತೆಗೆದ್ಬಿಡೋಣ ಅಂತ ಹೋದ್ವಾ. ಅಂದರೆ ನಮ್ಮ ಮೇಘು ತೆಗಿಬೇಕಿತ್ತು, ನಮ್ಮ ಅಕ್ಕನ ವಾರಗಿದ್ದಿ ಮಗಳು, ನಮಗೂ ಮಗಳಾಗ್ತಾಳೆ. ಸೊ ಅವ್ರಿಗೆ ಅಂದರೆ ವಾ ನನ್ನ ವೀಡಿಯೋಸ್ದಲ್ಲಿ ಒಂದು ಅಥವಾ ಎರಡು ವ್ಲಾಗಲ್ಲಿ ಬಂದಿರ್ಬೋದು. ಮೇಕಪ್ ಮಾಡಿ ಅವಳಿಗೂ ಕೂಡ ಡ್ರೆಸ್ ಹಾಕಿ ಒಂದೇ ಒಂದು ಫೋಟೋ ಹಾಕಿದ್ದೀನಿ ಅಂತ ಅನ್ಕೋತೀನಿ, ಅದು ಗೊತ್ತಿಲ್ಲ ಕ್ಲೀನಾಗಿ ನನಗೆ. ಹಾಕಿದ್ದೀನಿ ಒಂದು ಸಣ್ಣದಾಗಿ ಒಂದೇ ಒಂದು ಶಾರ್ಟ್ ಬರೋ ಹಾಗೆ ಹಾಕಿದ್ದೀನಿ. ಅವಳದು ಫಂಕ್ಷನ್ ಇತ್ತು, ಸೊ ಹಾಗಾಗಿ ಸೀರೆ ಮತ್ತು ಲೆಹೆಂಗಾ ಬೇಕಿತ್ತು. ನಮ್ಮಕ್ಕ ಲೆಹೆಂಗಾ ಕೊಡಿಸ್ತಾ ಇದ್ಲು. ಒಂದು ಸೀರೆ ಕೂಡ ಅವ್ರ ಕಡೆಯಿಂದನೂ ಇಲ್ಲೇ ತೊಗೊಬರೋದಕ್ಕೆ ಹೇಳಿದ್ರ. ನೋಡ್ತಾ ಇದ್ವಿ, ಈ ಬ್ಲೂ ಕಲರ್ ಸೀರೆ ಮಾತ್ರ ತುಂಬಾ ಚೆನ್ನಾಗಿತ್ತು. Otherwise red and green colour, bottle green colour sarees ಮಾತ್ರ ಮಸ್ತಾಗಿದ್ದು ಅಂತಲೇ ಹೇಳ್ಬೋದು. ನನಗಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಇಷ್ಟ ಆಯ್ತಿತ್ತು. ಆದರೆ ಪ್ರೈಸ್ ಮಾತ್ರ ಹೈ. ಎರಡೂವರೆ ಸಾವಿರ ಮೂರು ಸಾವಿರಕ್ಕೆಲ್ಲ ಅಷ್ಟಾಗಿ ಇಲ್ಲದೆ ಇರೋದೇ ತೋರಿಸ್ತಿದ್ರು. ಬಟ್ ನಾಲ್ಕೈದು ಸಾವಿರದ ಮೇಲೆ ಇರೋವೆಲ್ಲ ಸಖತ್ತಾಗಿರ್ತಿತ್ತು. ಅಲ್ಲಿಂದ ಸ್ಯಾರಿನ ಮತ್ತು ಲೆಹೆಂಗಾ ತೊಗೊಬಂದ್ವಿ. ಅದಾದಮೇಲೆ ಸ್ಲಿಪ್ಪರ್ ತೊಗೋಬೇಕಿತ್ತು. ನಾನು, ನಮ್ಮ ಅಕ್ಕ, ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ಹೇಮಂತ, ನಮ್ಮ ಹಸ್ಬೆಂಡು ಕೂಡ ಬಂದಿರೋ ಚಿರಂಗ್ ಕರ್ಕೊಂಡು. ಅಲ್ಲಿಂದ ಸ್ಲಿಪ್ಪರ್ ತೊಗೊಂಡು ಮತ್ತೆ ರಿಟರ್ನ್ ಆದ್ವಿ. ಅಲ್ಲಿಂದ ಬಂದು ಸಾಂಬಾರು ಮಾಡಿದ್ನಲ್ಲ ಹೇಗೂ ಮುದ್ದೆನೂ ಮಾಡಿಟ್ಬಿಟ್ಟು ಹೋಗಿದ್ದೆ. ಸೊ ಊಟ ಮಾಡಿಕೊಂಡು ಇವತ್ತಿನ ದಿನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರು ಫಸ್ಟ್ ಟೈಮ್ ನನ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.